ಅದು ಎರಡು ಸಾವಿರದ ಒಂಬತ್ತು ಜೂನ್ ಹದಿನೇಳು. ಕರ್ನಾಟಕದ ಹಾಸನ ಜಿಲ್ಲೆಯ ಇಂಟರ್ಸಿಟಿ ಬಸ್ ಸ್ಟ್ಯಾಂಡ್ನ ಲೇಡೀಸ್ ವಾಶ್ರೂಮ್ ಹೊರಗೆ ಭಾರಿ ಜನ ಸೇರಿರ್ತಾರೆ. ಜನರು ಕೋಪದಲ್ಲಿದ್ದರು, ಫ್ರಸ್ಟ್ರೇಟ್ ಆಗಿದ್ರು. ಯಾಕಂದ್ರೆ ಒಂದು ಮಹಿಳೆ ವಾಶ್ರೂಮ್ ಒಳಗೆ ಹೋಗಿ ತುಂಬ ಸಮಯವಾಗಿದ್ರೂ ಕೂಡ ಆಚೆ ಬಂದಿರಲಿಲ್ಲ. ಮೊದಲು ಕೆಲ ನಿಮಿಷ, ನಂತರ ಗಂಟೆಗಳವರೆಗೂ ಬಾಗಿಲು ಮುಚ್ಚೇ ಇತ್ತು. ಜನರು ಬಾಗಿಲು ತಟ್ಟಿದ್ರು, ಒಳಗೆ ಕೂಗಿ ನೋಡಿದ್ರು, ಆದರೂ ಒಳಗಿಂದ ಯಾವುದೇ ರೆಸ್ಪಾನ್ಸ್ ಬರಲೇ ಇಲ್ಲ. ಮೂರ್ನಾಲ್ಕು ಗಂಟೆಗಳು ಕಳೀತು. ನಂತರ ಸ್ಥಳೀಯ ಪೊಲೀಸರಿಗೆ ಇನ್ಫಾರ್ಮ್ ಮಾಡಲಾಯಿತು. ಎರಡು ಲೇಡಿ ಕಾನ್ಸ್ಟೇಬಲ್ಗಳು ಅಲ್ಲಿಗೆ ಬರ್ತಾರೆ. ಅವರು ಬಾಗಿಲು ಕೂಡ ತಟ್ಟಿ ನೋಡ್ತಾರೆ, ಆದರೂ ಒಳಗಡೆಯಿಂದ ಜಸ್ಟ್ ಸೈಲೆನ್ಸ್. ಕೊನೆಗೆ ಒಂದು ಬಲವಾದ ತಳ್ಳಾಟಕ್ಕೆ ಬಾಗಿಲು ಮುರಿದೇ ಹೋಗುತ್ತೆ. ಆಮೇಲೆ ಅವರ ಮುಂದೆ ಕಂಡಂತಹ ದೃಶ್ಯ ನೋಡಿ ಅವ್ರಿಗೆ ನೆಲವೇ ಜಾರಿದಂತಾಗುತ್ತೆ. ವಾಶ್ರೂಮ್ ಫ್ಲೋರ್ನ ಮೇಲೆ ಒಂದು ಮಹಿಳೆ ಸತ್ತ ಸ್ಥಿತಿಯಲ್ಲಿ ಸಿಗ್ತಾಳೆ. ಅವಳ ಬಾಯಿಯಿಂದ ನೊರೆ ಬರ್ತಾ ಇರುತ್ತೆ. ಅವಳು ಮದುವೆ ಉಡುಪಿನಲ್ಲಿ ಇರ್ತಾಳೆ. ನೋಡಿದ್ರೆ ಹಾಗೆ ಅನಿಸ್ತು ಆ ಮಹಿಳೆನೇ ಏನೋ ಮಾಡ್ಕೊಂಡಿದ್ದಾಳೆ ಅಂತ. ಆದರೆ ಈ ಕೇಸ್ ಹೊರಗೆ ಕಾಣಿಸಿದಷ್ಟು ಸಿಂಪಲ್ ಅಂತೂ ಇರಲಿಲ್ಲ. ಯಾಕಂದ್ರೆ ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಒಂಬತ್ತರವರೆಗೆ ಕರ್ನಾಟಕದ ಬೇರೆ ಬೇರೆ ಪಬ್ಲಿಕ್ ವಾಶ್ರೂಮ್ಗಳಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಮಹಿಳೆಯರ ಶವಗಳು ಇದೇ ರೀತಿಯ ಸ್ಥಿತಿಯಲ್ಲಿ ಸಿಕ್ಕಿರ್ತವೆ. ಇದು ಕೇವಲ ಕೋಇನ್ಸಿಡೆನ್ಸ್ ಆಗಿರ್ಬೋದಾ? Obviously not. ಯಾಕಂದ್ರೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಅಂತಹ ಸೀರಿಯಲ್ ಕಿಲ್ಲರ್ ಕತೆ ಹೇಳ ಹೊರಟಿದ್ದೇನೆ. ಯಾರು ಮೂವತ್ತಕ್ಕೂ ಹೆಚ್ಚು ಮಹಿಳೆಯರನ್ನು ಇಷ್ಟು ಚತುರವಾಗಿ ಮ್ಯಾನುಪುಲೇಟ್ ಮಾಡಿದನಂತಂದ್ರೆ ಅವರು ತಮ್ಮದೇ ಕೈಯಿಂದ ತಾವೇ ಸಾಯಿಸಿಕೊಂಡ್ರು ಅಂತ ಹೇಳಿನೂ ಅವ್ರಿಗೆ ಗೊತ್ತಾಗಲೇ ಇಲ್ಲ. ಅವರ ನಿಜವಾದ ಕೊಲೆಗಾರ ಯಾರು ಅಂತ ಕೂಡ ಅವ್ರಿಗೆ ಗೊತ್ತಾಗಲೇ ಇಲ್ಲ. Welcome back to another video of Stories of Dharma. ಅದು ಎರಡು ಸಾವಿರದ ಒಂಬತ್ತರ ಜೂನ್ ಹದಿನೈದು. ಕರ್ನಾಟಕದ ಬಂಟ್ವಾಳ ತಾಲೂಕಿನ ಬಾರಿಮಾರ್ ಎಂಬ ಚಿಕ್ಕ ಗ್ರಾಮದಿಂದ ಇಪ್ಪತ್ತೆರಡು ವರ್ಷದ ಅನಿತಾ ಮೂಲ್ಯ ಎಂಬ ಯುವತಿ ಮನೆ ಬಿಟ್ಟು ಓಡಿ ಹೋಗ್ತಾಳೆ. ಓಡಿ ಹೋಗುವ ಮೊದಲು ಅನಿತಾ ಒಂದು ಲೆಟರ್ ಬಿಟ್ಟು ಹೋಗಿರ್ತಾಳೆ. ಅದರಲ್ಲಿ ಸ್ಪಷ್ಟವಾಗಿ ಬರೆಯಲಾಗಿತ್ತು, ನಾನು ನನ್ನ ಇಚ್ಛೆಯಿಂದ ಮನೆ ಬಿಟ್ಟು ಹೋಗುತ್ತಿದ್ದೇನೆ ನನ್ನ ಬಾಯ್ ಫ್ರೆಂಡ್ ಜೊತೆ ಮದುವೆಯಾಗಲು. ಅದೇ ಸಮಯದಲ್ಲಿ ಬಾರಿಮಾರ್ ಗ್ರಾಮದಿಂದ ಅಲಿ ಎಂಬ ಹುಡುಗ ಕೂಡ ಮಿಸ್ಸಿಂಗ್ ಆಗಿದ್ದ. ಆ ದಿನಗಳಲ್ಲಿ ಆ ಗ್ರಾಮದಲ್ಲಿ ಭಾರಿ ಕಮ್ಯುನಲ್ ಟೆನ್ಷನ್ ಇತ್ತು. ಕೆಲವು ಗುಂಪುಗಳು ಇದನ್ನ ಲವ್ ಜಿಹಾದ್ ಎಂದು ಕೇಸ್ ಮಾಡಿದರು.
ಗಲಭೆ ಇಷ್ಟರ ಮಟ್ಟಿಗೆ ಬೆಳೀತು ಅಂದ್ರೆ ಜನರು ಪೊಲೀಸ್ ಸ್ಟೇಷನ್ ಕೂಡ ಸುಡಲು ಬಂದಿದ್ರು. ಪೊಲೀಸ್ಗಳ ಮೇಲೆ ಭಾರಿ ಪ್ರೆಷರ್ ಆಗಿತ್ತು. Circle inspector Nanjundagowda special team ರಚಿಸಿದರು. ಪೊಲೀಸರು ಅಲಿಯನ್ನು ಹುಡುಕ್ತಾ ಇದ್ರು. ಆದರೆ ಎರಡು ಮೂರು ದಿನಗಳ ನಂತರ ಅಲಿಯೇ ಪೊಲೀಸರ ಬಳಿ ಬಂದು ಪ್ರೊಟೆಕ್ಷನ್ ಕೇಳ್ತಾನೆ. ಅಲ್ಲಿ ಹೇಳ್ದ, ನಾನು ಅನಿತಾನ ನೋಡೇ ಇಲ್ಲ, ಅವಳು ಯಾರು ಅಂತ ಕೂಡ ನನಗೆ ಗೊತ್ತೇ ಇಲ್ಲ, ನಾನು ಅವಳ ಜೊತೆ ಓಡಿ ಹೋಗಿಲ್ಲ, ನಾನು ಆ ದಿನ ಕೆಲಸಕ್ಕೆ ಹೊರಗಡೆ ಹೋಗಿದ್ದೆ. ಅಲಿಯ ಬಳಿ ಸಾಕಷ್ಟು ಎವಿಡೆನ್ಸ್ ಇದ್ದಿದ್ದರಿಂದ ಪೊಲೀಸರು ಅವನು ನಿರ್ದೋಷಿ ಅಂತ ಒಪ್ಕೊಂತಾರೆ. ಮುಂದಿನ ತನಿಖೆಗೆ ಅನಿತಾಳ ಫೋಟೋ ಎಲ್ಲ ಪೊಲೀಸ್ ಸ್ಟೇಷನ್ಗೆ ಕಳಿಸಲಾಗುತ್ತೆ. ಹಾಸನದಲ್ಲಿ ಒಂದು ಪಬ್ಲಿಕ್ ವಾಶ್ರೂಮ್ನಲ್ಲಿ ಮಹಿಳೆ ಶವ ಸಿಗುತ್ತೆ. ಡೀಟೇಲ್ಸ್ ಮ್ಯಾಚ್ ಮಾಡಿದಾಗ ಅದು ಅನಿತಾ ಮೂಲ್ಯಾಳ ಶವವೇ ಆಗಿರುತ್ತೆ. ಪೋಸ್ಟ್ ಮಾರ್ಟಮ್ ವರದಿಯಲ್ಲಿ ಅವಳು ಸೈನೈಡ್ ಸೇವಿಸಿ ಪ್ರಾಣ ಬಿಟ್ಟಿದ್ದಾಳೆ ಅಂತ ತಿಳಿಯುತ್ತೆ. ಆದರೆ ಪ್ರಶ್ನೆ ಏನಂದ್ರೆ, ಒಂದು ನೂರ ಏಳು ಕಿಲೋಮೀಟರ್ ದೂರ ಬಂದು ಪಬ್ಲಿಕ್ ವಾಶ್ರೂಮ್ನಲ್ಲಿ ಯಾಕೆ? ಪೊಲೀಸರು ಅವಳ phone C D R check ಮಾಡ್ತಾರೆ. ಅವಳ ಸಾವಿಗೆ ಮೊದಲು ಕಾವೇರಿ ಎಂಬ ಮಹಿಳೆಯ ಜೊತೆ ದಿನವಿಡೀ ಮಾತಾಡೋದು ಕಂಡುಬರುತ್ತೆ. ಆದರೆ ಕಾವೇರಿ ಕೂಡ ಈಗಾಗಲೇ ಮಿಸ್ಸಿಂಗ್ ಆಗಿದ್ದಳು. ಸಿ ಡಿ ಆರ್ ನೋಡಿದಾಗ ಇನ್ನೂ ಹಲವು ಮಹಿಳೆಯರು, ಮಿನುತಾ, ಪುಷ್ಪ ಎಲ್ಲರೂ ಮಿಸ್ಸಿಂಗ್. ಹೀಗೆ ಇಪ್ಪತ್ತಕ್ಕೂ ಹೆಚ್ಚು ಮಹಿಳೆಯರು. ಆದರೆ ಎಲ್ಲರ ಪ್ಯಾಟರ್ನ್ ಒಂದೇ. ಎಲ್ಲ ಫೋನ್ಗಳು ಒಂದೇ I M E I ಡಿವೈಸ್ನಿಂದ access ಆಗಿದ್ದವು. ಟ್ರ್ಯಾಕ್ ಮಾಡಿದಾಗ ಲೊಕೇಶನ್ ಮಂಗಳೂರು ಬಳಿ ದರಳಕಟ್ಟೆ ಎಂಬ ಗ್ರಾಮ. ಅಲ್ಲಿ ಒಂದು ಮಗು ಹೇಳುತ್ತಾ, ಈ ಫೋನ್ ನನ್ನದಲ್ಲ, ಇದು ನನ್ನ ಮಾಮ ಮೋಹನ್ ಕುಮಾರ್ ವಿವೇಕಾನಂದ್ ಅವರದ್ದು. ಮೋಹನ್ ಕುಮಾರ್, ಜನನ ಹತ್ತೊಂಬತ್ತು ನೂರ ಅರವತ್ತ್ಮೂರು, ಕರ್ನಾಟಕ. ಒಬ್ಬ ಟೀಚರ್, ಎರಡು ಮದುವೆ, ಇಬ್ಬರು ಮಕ್ಕಳು. ಯಾವುದೇ ಕ್ರಿಮಿನಲ್ ಹಿಸ್ಟರಿ ಇಲ್ಲ. ಪೊಲೀಸರು ಅವನನ್ನು ಮಾನಿಟರ್ ಮಾಡಿದಾಗ ಅವನು ಸುಮಿತ್ರ ಎಂಬ ಮಹಿಳೆಯ ಜೊತೆ ಮಾತನಾಡ್ತಾ ಇದ್ದ. ಸುಮಿತ್ರಾಗೆ ಫೋಟೋ ತೋರಿಸಿದಾಗ ಅವಳು ಶಾಕ್ ಆಗಿದ್ದಳು. ಯಾಕಂದ್ರೆ ಆತ ಬೇರೆ ಹೆಸರಿನಿಂದ ಅವಳ ಜೊತೆ ಪರಿಚಯ ಮಾಡಿಕೊಂಡಿರ್ತಾನೆ. ಅವನ ಮುಂದಿನ ಟಾರ್ಗೆಟ್ ಕೂಡ ಸುಮಿತ್ರಾನೇ ಅಂತ ಪೊಲೀಸರಿಗೆ ಗೊತ್ತಾಗುತ್ತೆ. ಪೊಲೀಸರು ಸುಮಿತ್ರಾಗೆ ಸತ್ಯ ಹೇಳಿ ಅವಳ ಸಹಾಯದಿಂದ ಸ್ಟಿಂಗ್ ಪ್ಲಾನ್ ಮಾಡಿದರು. ಅದು ಎರಡು ಸಾವಿರದ ಒಂಬತ್ತು ಅಕ್ಟೋಬರ್ ಇಪ್ಪತ್ತೊಂದು. ಬಸ್ ಸ್ಟ್ಯಾಂಡ್ನಲ್ಲಿ ಮೋಹನ್ನ ಬಂಧಿಸಲಾಗುತ್ತೆ. ಅವನ ಬ್ಯಾಗ್ನಲ್ಲಿ ಸೈನೈಡ್ ಪ್ಯಾಕೆಟ್ಗಳು ಕೂಡ ಸಿಗ್ತವೆ. ಮೋಹನ್ ಇಪ್ಪತ್ತೆರಡರಿಂದ ಮೂವತ್ತೈದು ವಯಸ್ಸಿನ ಬಡ ವರ್ಗದ ಮಹಿಳೆಯರನ್ನ ಟಾರ್ಗೆಟ್ ಮಾಡ್ತಾ ಇದ್ದ. ಮದುವೆ ಪ್ರಾಬ್ಲಮ್ ಇರೋರನ್ನ, ಮದುವೆಯಾಗಿ ಡಿವೋರ್ಸ್ ಆಗಿರೋರನ್ನ ಆತ ಹೆಚ್ಚಾಗಿ ಟಾರ್ಗೆಟ್ ಮಾಡ್ತಾ ಇದ್ದ. ಮೊದಲು ಫ್ರೆಂಡಾಗಿ ಮಾತನಾಡ್ತಾ ಇದ್ದ. ನಂತರ ತನ್ನ ಐಡೆಂಟಿಟಿ ಬದಲಾಯಿಸಿ ಅಂಧ ಪ್ರೀತಿಯನ್ನು ಹುಟ್ಟಿಸ್ತಾ ಇದ್ದ. ನಾನು ಸರ್ಕಾರಿ ಅಧಿಕಾರಿ, ವರದಕ್ಷಿಣೆ ನಂಬಲ್ಲ ಅಂತ ನಾಟಕ ಮಾಡ್ತಾ ಇದ್ದ. ಮದುವೆಗೆ ಓಡಿ ಹೋಗೋಣ ಅಂತ ಹೇಳಿ ಅವರಿಂದ ಹಣ, ಆಭರಣ ಕಳ್ಳತನ ಮಾಡ್ತಾ ಇದ್ದ. ನಂತರ ಹೋಟೆಲ್ನಲ್ಲಿ ಶಾರೀರಿಕ ಸಂಬಂಧನ ಬೆಳೆಸಿ ಮುಂದಿನ ದಿನ ಗರ್ಭಧಾರಣೆ ಅಪಾಯ ಇರ್ಬೋದು ಅಂತೇಳಿ ಕಾಂಟ್ರಾಸೆಪ್ಟ್ ಪಿಲ್ನ ಕೊಡ್ತಾ ಇದ್ದ. ಆ ಒಂದು ಟ್ಯಾಬ್ಲೆಟ್ ಮೇಲೆ ಸೈನೈಡ್ ಹಚ್ಚಿರ್ತಾ ಇದ್ದ.
ಮಹಿಳೆ ವಾಶ್ರೂಮ್ನಲ್ಲಿ ಆ ಟ್ಯಾಬ್ಲೆಟ್ ತೆಗೆದುಕೊಂಡ ತಕ್ಷಣನೇ ಕೆಲವೇ ಸೆಕೆಂಡ್ಗಳಲ್ಲಿ ಉಸಿರು ನಿಂತು ಸಾವಾಗ್ತಾ ಇತ್ತು. ಮೋಹನ್ ಹೊರಗಡೆ ನಿಂತು ವೇಟ್ ಮಾಡಿ ಸುಮಾರು ಹೊತ್ತಾದ ಮೇಲೂ ಕೂಡ ಆ ಮಹಿಳೆ ಬಾತ್ರೂಮ್ನಿಂದ ಆಚೆ ಬರದೇ ಇರೋದನ್ನು ಕನ್ಫರ್ಮ್ ಮಾಡಿಕೊಂಡು ನಂತರ ಹೋಟೆಲ್ಗೆ ಹೋಗಿ ಹಣ ಆಭರಣಗಳನ್ನು ತೆಗೆದುಕೊಂಡು ಪರಾರಿಯಾಗ್ತಿದ್ದ. ಎಲ್ಲ ಕೇಸ್ಗಳು ಆತ್ಮಹತ್ಯೆ ಅಂತಾನೆ ಕ್ಲೋಸ್ ಆಗ್ತಾ ಇತ್ತು. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಒಂಬತ್ತರವರೆಗೆ ಇಪ್ಪತ್ತಕ್ಕೂ ಹೆಚ್ಚು ಮಹಿಳೆಯರು ಹೀಗೆ ಪ್ರಾಣ ಬಿಟ್ಟಿದ್ರು. ಎರಡು ಸಾವಿರದ ಹದಿಮೂರರಲ್ಲಿ ಕೊನೆಗೆ ಮೋಹನನ್ನು ಹಿಡಿಯಲಾಗುತ್ತೆ. ಎರಡು ಸಾವಿರದ ಹದಿಮೂರರಲ್ಲಿ ಮೋಹನ್ಗೆ ಡೆತ್ ಸೆಂಟೆನ್ಸ್, ಎರಡು ಸಾವಿರದ ಹದಿನೇಳರಲ್ಲಿ ಲೈಫ್ ಇಂಪ್ರಿಸನ್ಮೆಂಟ್ ಶಿಕ್ಷೆಯನ್ನು ಕೊಡಲಾಗುತ್ತೆ. ಈಗ ಅವನು ಬೆಳಗಾವಿ ಜೈಲಿನಲ್ಲಿ ಜೀವಾವಧಿ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾನೆ. ಈ ಕೇಸ್ ನೋಡಿದ ಮೇಲೆ ನನಗೆ ಅನಿಸಿದ್ದು ಒಂದೇ, ಯಾರನ್ನಾದ್ರೂ ನಂಬುವ ಮೊದಲು ನೂರು ಬಾರಿ ಯೋಚನೆ ಮಾಡಿ. ಯಾಕಂದ್ರೆ ಮನುಷ್ಯ ತನ್ನ ಸ್ವಾರ್ಥ ಅಂತ ಬಂದಾಗ ಮೋಸ ಮಾಡಲು ಒಂದು ಕ್ಷಣನ ಯೋಚನೆ ಮಾಡಲ್ಲ. ನಿಮಗೆ ಏನು ಅನ್ಸುತ್ತೆ? ಮೋಹನ್ಗೆ ಸಿಕ್ಕ ಶಿಕ್ಷೆ ಸರಿ ಇದೆನಾ? ಕಾಮೆಂಟಲ್ಲಿ ತಿಳಿಸಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.